ಮಳೆಗಾಲ ಶುರುವಾಗಿದೆ. ನೀರಿನಿಂದ ಸಮೃದ್ಧವಾಗಿರುವ ಭೂಮಿ ನೋಡಿದ್ರೆ ವಿವಿಧ ವಾಣಿಜ್ಯ ಗಿಡಗಳು, ಹಣ್ಣಿನ ಗಿಡಗಳು, ಹೂವಿನ ಗಿಡ, ಔಷಧಿಯ ಗಿಡಗಳನ್ನು ನೆಡುವ ಆಸೆಯಾಗತ್ತೆ. ಆಗ ನೆನಪಾಗುವುದೇ ನರ್ಸರಿ. ಹಾಗಾಗಿ ಇವತ್ತು ನಾವು ಕಳೆದ ಹಲವು ವರ್ಷಗಳಿಂದ ಕೃಷಿಕರ ಮನೆಗೆದ್ದ ಉತ್ತಮ ತಳಿಯ ಗಿಡಗಳಿರುವ sullia ದ ಪೈಚಾರ್ ಸಮೀಪದ ಬೊಳುಬೈಲ್ನಲ್ಲಿರುವ ದೇವ ನರ್ಸರಿಯ ಪರಿಚಯ ಮಾಡಿಸುತ್ತೇವೆ. ಪೈಚಾರ್ನಿಂದ ಸ್ವಲ್ಪ ಮುಂದೆ ಹೋದಾಗ ಬಲಭಾಗದಲ್ಲಿ Deva Nursery ಇದ್ದು ಸೋಜನ್ ಜಾನ್ ಇದರ ಮಾಲಕರು. ಇಲ್ಲಿ ವಿಶೇಷವಾಗಿ ಉತ್ತಮ ತಳಿಯ ಮಂಗಳ, ಇಂಟರ್ಸಿ ಮಂಗಳ, ಮೋಹಿತ್ ನಗರ ಮೊದಲಾದ ಅಡಿಕೆ ಗಿಡಗಳು, ತೆಂಗಿನ ಗಿಡಗಳು, ರಬ್ಬರ್ ಗಿಡಗಳು, ವಿವಿಧ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಅಲಂಕಾರಿಕ ಗಿಡಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯವಿದೆ. ಹಾಗಾಗಿ ನೀವು ಕೃಷಿ ಮಾಡಬೇಕು ಅನ್ನುವ ಯೋಚನೆಯಲ್ಲಿದ್ದು ಉತ್ತಮ ತಳಿಯ ಗಿಡಗಳನ್ನು ಹುಡುಕುತ್ತಾ ಇದ್ರೆ ದೇವ ನರ್ಸರಿಯನ್ನ ಆರಾಮ್ಸೆ ಚೂಸ್ ಮಾಡಬಹುದು.